My dear friends, my dear gods and my dear masters, ಇವತ್ತು ಧ್ಯಾನ 365 ಅಲ್ಲಿ 325ನೇ ದಿವಸ. ಒಂದು ವರ್ಷ ಕಾಲ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಶುರು ಮಾಡಿದ್ದೀವಿ. ಇನ್ನೂ ಒಂದು 30ರಿಂದ 40 ದಿವಸದಲ್ಲಿ ಒಂದು ವರ್ಷ ನಾವು ಕಂಪ್ಲೀಟ್ ಮಾಡ್ಕೊಂಡು ಎಷ್ಟೋ ಸಾವಿರ ಸಾವಿರ ಜನ ಈ ಒಂದು ಕಾರ್ಯಕ್ರಮದಿಂದ ಕನೆಕ್ಟ್ ಆಗ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮದಿಂದ, ಧ್ಯಾನ ಪ್ರೋಗ್ರಾಮಿಂದ ಜೊತೆಗೆ ಧ್ಯಾನ ಮಾಡೋಕೆ ಒಂದು ಅವಕಾಶ ಸಿಕ್ತು ನಮಗೆ. ಯಾವುದೇ ಒಂದು ಶುರು ಮಾಡೋ ಸಮಯ ತುಂಬ ಚಿಕ್ಕ ಬೀಜ ಥರ ಕಾಣಿಸ್ತಾ ಇರುತ್ತದೆ. ಹೋಗ್ತಾ ಹೋಗ್ತಾ ಗೊತ್ತಾಗುತ್ತದೆ ಆ ಬೀಜದಿಂದ ಏನು ಬರುತ್ತೆ ಅಂತ. ಈ ಧ್ಯಾನ 365 ಅನ್ನೋದು ದೊಡ್ಡ ಆಳಮರ ಆಯಿತು. ಇದು ಎಷ್ಟು ಡೆವಲಪ್ ಆಗಿದೆಯೋ ಅಷ್ಟು ಡೆಪ್ತ್ಗೆ ಹೋಗಿದೆ. ಇಡೀ ಕರ್ನಾಟಕವನ್ನು ಧ್ಯಾನ ಸುವರ್ಣ ಕರ್ನಾಟಕ ಮಾಡಬೇಕು ಅಂತ ನನಗೆ ಬಂದಿರೋ ಮೆಸೇಜು, ಈ ಸಂಕಲ್ಪಕ್ಕೆ ಈ ಒಂದು 11 ಗಂಟೆ ಮೆಡಿಟೇಷನ್ 365 ಸೆಷನ್ಸ್ ಅನ್ನೋದು ತುಂಬ ಬಲ. ಪ್ರತಿಯೊಬ್ಬರು ಅವರ ಸಪೋರ್ಟನ್ನು ತೋರಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿ ದಿವಸ ಈ 11 ಗಂಟೆ ಸೆಷನ್ಗೋಸ್ಕರ ಕಾಯ್ತಾ ಇದ್ದಾರೆ. ಕರ್ನಾಟಕನ ಕನೆಕ್ಟ್ ಮಾಡಬೇಕು. ಪ್ರತಿಯೊಬ್ಬರು ನಾರ್ತ್ ಕರ್ನಾಟಕದಿಂದ ಸೌತ್, ಈಸ್ಟ್, ವೆಸ್ಟು, ಸೆಂಟ್ರಲ್ ಎಲ್ಲಿ ಇದ್ರೂ ಅವ್ರ ಮನೆಯಿಂದ ಚಿಕ್ಕ ಮೊಬೈಲಿಂದ ನಾವೆಲ್ಲ ಕನೆಕ್ಟ್ ಮಾಡೋಕ್ಕೆ ಇಷ್ಟೊಂದು ಟೆಕ್ನಾಲಜಿ ನಮಗೆ ಯೂಸ್ ಆಗ್ತಾ ಇದೆ. ಪ್ರತಿ ದಿವಸ ಪ್ರತಿಯೊಬ್ಬರು ಮೀಟ್ ಮಾಡೋದು ಪ್ರಾಕ್ಟಿಕಲ್ ಅಲ್ಲ, ಆದರೆ ಟೆಕ್ನಾಲಜಿ ಮೂಲಕ ಪ್ರತಿಯೊಬ್ಬರು ಪ್ರತಿ ದಿವಸ ಜೊತೆಗೆ ಧ್ಯಾನ ಮಾಡ್ತಾ ಇದ್ದೀವಿ, ಸತ್ಸಂಗ ಮಾಡ್ತಾ ಇದ್ದೀವಿ, ಸ್ವಾಧ್ಯಾಯ ಮಾಡ್ತಾ ಇದ್ದಾರೆ, ಪ್ರಶ್ನೆಗಳಿಗೆ ಉತ್ತರ ಸೆಷನ್ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ನೋಡೋಕ್ಕೆ ಒಂದು ದೊಡ್ಡ ಅವಕಾಶ ಸಿಕ್ತು. ನಮ್ಮ ಮನೆಯಲ್ಲಿ ಕುತ್ಕೊಂಡು ನಮ್ಮ ಕಂಫರ್ಟ್ ಝೋನಲ್ಲಿ ಇತ್ತು ನಾವು ಧ್ಯಾನ ಮಾಡೋ ಈ ಒಂದು ಪದ್ಧತಿ ಎಷ್ಟೊಂದು ಅದ್ಭುತ. 20 ವರ್ಷ ಮುಂಚೆ ನಾನು ಯಾವಾಗ ಧ್ಯಾನವನ್ನು ಶುರು ಮಾಡಿದೆನೋ ಅವಾಗ ವಾರಕ್ಕೆ ಒಂದು ಸತಿ ಒಂದು ಸೆಂಟರಲ್ಲಿ ಒಂದೇ ಒಂದು ಸೆಂಟರ್, ಒಂದೇ ಒಂದು ಕ್ಲಾಸು, ವಾರಕ್ಕೆ ಒಂದು ಸತಿ. ಅವರು ಯಾವಾಗಲಾದ್ರೂ ಊರು ಹೋಗಿದ್ರೆ ಅದೂ ಇರಲ್ಲ. ಒಂದೊಂದು ಸತಿ ತಿಂಗಳಿಗೆ ಒಂದು ಸತಿ ಮಾಸ್ಟರ್ಸ್ ನಾವು ನೋಡೋದು, ಕ್ಲಾಸಸ್ ಅಟೆಂಡ್ ಮಾಡೋದಂತ ಇತ್ತು. ಈಗ ನೋಡಿದ್ರೆ 20 ವರ್ಷ ಮುಂಚೆ ಒಬ್ಬರನ್ನ ನೋಡಬೇಕಂದ್ರೆ ಒಂದು ತಿಂಗಳಾಗುತ್ತೆ. ಇವತ್ತು ಒಂದೇ ದಿವಸದಲ್ಲಿ ಆನ್ಲೈನ್ ಮೂಲಕ ನೂರಾರು ಮಾಸ್ಟರ್ಸ್ ನಾವು ನೋಡಬಹುದು. ಅಷ್ಟೊಂದು ಡೆವಲಪ್ಮೆಂಟ್ ಆಗಿದೆ. ಹೋಗ್ತಾ ಹೋಗ್ತಾ ಪ್ರತಿ ದಿವಸ ಪ್ರತಿಯೊಂದನ್ನು ಡೆವಲಪ್ಮೆಂಟ್ ಆಗ್ತಾ ಇರುತ್ತದೆ. ಒಂದು ವಿಷಯ ಚೆನ್ನಾಗಿ ಪ್ರತಿಯೊಬ್ಬ ಧ್ಯಾನಿ ತಿಳ್ಸ್ಕೋಬೇಕು. ಏನು ಅಂದರೆ, ನಾವು ಎಷ್ಟು ವರ್ಷ ಧ್ಯಾನ ಮಾಡ್ತಾ ಇಲ್ಲ ಅನ್ನೋದು ಮುಖ್ಯ ಅಲ್ಲ. ಯಾರಾದ್ರು 30 ವರ್ಷ, 40 ವರ್ಷ, 10 ವರ್ಷ, ಈ ಕೌಂಟ್ ನಮಗೆ ಮುಖ್ಯ ಅಲ್ಲ. ಎಷ್ಟು ವರ್ಷದಿಂದ ಅವರು ಧ್ಯಾನ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ.
ಎಷ್ಟು ಆಳವಾಗಿ ಅವರು ಡೆವಲಪ್ ಆಗಿದ್ದಾರೆ, ಆ ಜ್ಞಾನ ಅದು ಮುಖ್ಯ. ಒಬ್ಬರು ಬರೀ ಒಂದೇ ವರ್ಷ ಆಗಿರ್ಬೋದು ಧ್ಯಾನಕ್ಕೆ ಬಂತು, ಆದ್ರೂ ಅವ್ರಿಗೆ ಎನ್ಲೈಟನ್ಮೆಂಟು 10 ವರ್ಷ ಧ್ಯಾನ ಮಾಡೋರ್ಗಿಂತ ಜಾಸ್ತಿ ಇರುತ್ತೆ. ಮೊನ್ನೆ ಶನಿವಾರ ಸೋಲ್ಫುಲ್ ಸ್ಯಾಟರ್ಡೇ ಅಲ್ಲಿ ಒಬ್ಬರು ಬಂದರು. ಅವರು ಫಸ್ಟ್ ನನಗೆ ಏನು ಹೇಳಿದ್ರಂದ್ರೆ, ಸರ್ ನಾನು 15 ವರ್ಷದಿಂದ ಧ್ಯಾನ ಮಾಡ್ತಾ ಇದ್ದೀನಿ ಅಂದ್ರು. ನಾನು ಹೌದಾ ಸರ್, ಏನು ಸರ್ ಮತ್ತೆ 15 ವರ್ಷದಿಂದ ಮಾಡ್ತಾ ಇದ್ದಾರಂದ್ರೆ ನೀವು ಏನೇನು ಮಾಡಿದ್ದೀರಂದ್ರೆ, ಏನೂ ಮಾಡಿಲ್ಲ, ದಿನ ಧ್ಯಾನ ಮಾಡ್ತಾ ಇದ್ದಾರಷ್ಟೇ, ಅವರೊಳಗೆ ಅಷ್ಟೊಂದು ಡೆವಲಪ್ಮೆಂಟ್ ಇಲ್ಲ, ಸ್ವಲ್ಪ ಇದೆ. ನಾನು ಕೇಳಿದ್ದೀನಿ, ಮತ್ತೆ 15 ವರ್ಷದಿಂದ ಈ ಧ್ಯಾನ ಮಾಡ್ತಾ ಇದ್ದೀರಿ, ಎಷ್ಟೊಂದು ಲಾಭಗಳು ನಿಮ್ಗೆ ಇದೆ ಅಲ್ವಾ, ಎಲ್ಲರಿಗೂ ಹೇಳ್ತಾ ಇದ್ದೀರಾ ಅಂದ್ರೆ, ಇಲ್ಲ, ಡೆವಲಪ್ಮೆಂಟ್ ಇಲ್ಲ. ಎಷ್ಟು ವರ್ಷದಿಂದ ನಾವು ಮಾಡ್ತಾ ಇದ್ರು ಮುಖ್ಯ ಅಲ್ಲ. ಈ ತರ ಎಷ್ಟೋ ಜನ ನಾನು ನೋಡಿದ್ದೀನಿ, 8 ವರ್ಷ 10 ವರ್ಷ ಧ್ಯಾನ ಮಾಡ್ತಾ ಇದ್ದಾರೆ, ಸ್ವಲ್ಪ ಡೆವಲಪ್ಮೆಂಟ್ ಇದೆ ಅಷ್ಟೇ. ಯಾರೊಬ್ಬರು ಬೇರೆ ಒಬ್ಬರಿಗೆ ಹೋಗಿ ಧ್ಯಾನ ಹೇಳ್ಕೊಡೋಕೆ ಶುರು ಮಾಡ್ತಾರೋ ಅವರು ರಾಕೆಟ್ ಸ್ಪೀಡ್ ಅಂತ ಡೆವಲಪ್ಮೆಂಟ್ ನಾನು ನೋಡಿದ್ದೆ. 20 ವರ್ಷದಲ್ಲಿ ಎಷ್ಟು ಸಾವಿರ ಮಾಸ್ಟರ್ಸ್ ನಾನು ಮೀಟ್ ಮಾಡ್ತಾ ಅವ್ರ ಅನುಭವಗಳನ್ನ ಕೇಳ್ತಾ ಅವರು ಡೆವಲಪ್ಮೆಂಟ್ ನಾನು ನೋಡ್ತಾ ಇರ್ತೀನಿ. ಒಂದೊಂದು ಸತಿ ಇಂಟ್ಯೂಷನಿಂದ, ಒಂದೊಂದು ಸತಿ ಥರ್ಡ್ ಐಯಿಂದ, ಒಂದೊಂದು ಸತಿ ಅವರೇ ಹೇಳ್ತಾರೆ. ಹಂಗಾಗಿ ನಾವು ಎಷ್ಟು ವರ್ಷದಿಂದ ಇದೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಆಳವಾಗಿ ಇದ್ದೀವಿ, ಎಷ್ಟು ಸೀರಿಯಸ್ ಆಗಿದ್ದೀವಿ, ಎಷ್ಟು ಸಿನ್ಸಿಯರ್ ಆಗಿದ್ದೀವಿ ಅನ್ನೋದು ಮುಖ್ಯ ಮಾಸ್ಟರ್ಸ್. ಯಿಂಗ್ ಯಾಂಗ್ ಚಾಲೆಂಜು ಪ್ರತಿಯೊಬ್ಬರನ್ನು ಮಾಸ್ಟರ್ ಆಗ್ತಾ ಇದೆ. ಆ ಯಿಂಗ್ ಯಾಂಗ್ ಚಾಲೆಂಜ್ ಫಾಲೋ ಮಾಡೋರು ಸಿನ್ಸಿಯರ್ ಆಗಿ ಸೀರಿಯಸ್ ಆಗಿ ಎಷ್ಟು ಡೆವಲಪ್ ಆಗಿರೋದು ನನಗೆ. ಕೆಲವೊಬ್ಬರು ಮಧ್ಯದಲ್ಲಿ ಹೋಗ್ಬಿಡ್ತಾರೆ, ಹೋಗ್ಲಿ. ಲೀಡರ್ಸ್ನೂ ಹೋಗ್ಬಿಡ್ತಾರೆ, ಹೋಗ್ಲಿ. ಯಾಕೆಂದ್ರೆ ಇದು ಮೂವ್ಮೆಂಟ್, ಸ್ಪಿರಿಚುವಲ್ ಮೂವ್ಮೆಂಟ್. ಯಾರಿಗೋಸ್ಕರ ಯಾರು ವೆಯ್ಟ್ ಮಾಡಲ್ಲ. ಯಾರು ಇರಬೇಕೋ ಯಾರು ಇರಬಾರ್ದು ಅನ್ನೋದು ಯಾರ ಕೈಯಲ್ಲಿ ಇಲ್ಲ. ಎಷ್ಟೋ ಪರೀಕ್ಷೆಗಳು ಬರ್ತಾ ಇರುತ್ತೆ. ಯಾರು ದೃಢವಾಗಿ ಇರ್ತಾರೋ, ಯಾರು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ತಾರೋ ಅವರು ಮಾತ್ರ ಕೊನೆ ತನಕ ಇರ್ತಾರೆ. ಮಹಾಭಾರತದಲ್ಲಿ ಬಿಗಿನಿಂಗ್ ಟು ಎಂಡಿಂಗ್ ಭೀಷ್ಮಾಚಾರ್ಯರೊಬ್ಬರೇ ಇದ್ರು. ಪ್ರತಿಯೊಬ್ಬರು ಹೋಗ್ಬಿಟ್ರು, ಬರ್ತಾರೋ, ಮಧ್ಯದಲ್ಲಿ ಬರ್ತಾರೋ, ಮಧ್ಯದಲ್ಲೇ ಹೋಗ್ಬಿಡ್ತಾರೋ. ಬಟ್ ಭೀಷ್ಮಾಚಾರ್ಯ ಕೊನೆ ತನಕ ಯಾಕೆ ಇದ್ರಂದ್ರೆ ದೃಢ ಸಂಕಲ್ಪ, ಪ್ರತಿಜ್ಞೆ. ಯಾರು ಅಷ್ಟೊಂದು ದೃಢವಾಗಿರ್ತಾರೋ, ಒಂದು ಪ್ರತಿಜ್ಞೆಯನ್ನು ಮಾಡ್ತಾರೋ ಅವರು ಕೊನೆ ತನಕ ಇರ್ತಾರೋ. ಇಲ್ಲಾಂದ್ರೆ ಈ ಜೀವನದಲ್ಲಿ ಎಷ್ಟೊಂದು ಪರೀಕ್ಷೆಗಳು ಬರ್ತಾ ಇರುತ್ತದೆ. ಆ ಪ್ರತಿಯೊಂದು ಪರೀಕ್ಷೆನೂ ನಿಮ್ಮ ರೂಟ್ಸನ್ನು ಸ್ಟ್ರಾಂಗ್ ಮಾಡೋದನ್ನೋದು ನಿಮಗೆ ಗೊತ್ತಿರಬೇಕು. ಚಿಕ್ಕ ಚಿಕ್ಕ ಇಶ್ಯೂಸ್ಗೆ ಇದೆಲ್ಲ ಬಿಟ್ಟು ಹೋಗೋಣ ಅಂತ ನೀವು ಹೋಗಿದ್ರೆ ಮತ್ತೆ ಜನ್ಮ ತಗೊಂಡು ಬಂದು ಎಲ್ಲಿ ಬಿಟ್ಟರುವೋ ನಾವು ಅಲ್ಲಿಂದನೇ ಮತ್ತೆ ಶುರು ಮಾಡಬೇಕು. ಒಂದು ಮೂವಿ ನೋಡ್ತಾ ಇದ್ರಿ, ಪಾಸ್ ಬಟನ್ ಪ್ರೆಸ್ ಮಾಡಿ, ಒಂದು ವಾರ ಆದ್ಮೇಲೆ ಮತ್ತೆ ಹೋಗಿದ್ರೆ ಎಲ್ಲಿ ನೀವು ಪಾಸ್ ಮಾಡಿದ್ರು ಮತ್ತೆ ಅಲ್ಲಿಂದಾನೇ ಪ್ಲೇ ಆಗುತ್ತೆ. 10 ಜನ್ಮ ಆಗಲಿ 100 ಜನ್ಮ ಆಗಲಿ, ಎಲ್ಲಿ ನೀವು ಬಿಟ್ಟರೋ ಧ್ಯಾನ ಮತ್ತೆ ಅಲ್ಲಿಂದಾನೇ ಶುರು ಆಗುತ್ತದೆ. ಈ ಜನ್ಮಕ್ಕೆ ಧ್ಯಾನ ನಮಗೆ ಪರಿಚಯ ಆಗಿದೆ, ಈ ಜನ್ಮಕ್ಕೆ ಸತ್ಯ ಅನ್ನೋ ನನ್ಗೆ ಗೊತ್ತು. ಇಷ್ಟು ಗೊತ್ತಾದ್ಮೇಲೆ ಇದನ್ನು ಮಿಸ್ ಮಾಡ್ಕೊಂಡಿದ್ರೆ ಅವರನ್ನ ಏನಂತ ಕರಿಬೇಕು? Don't be a fool, don't be an intelligent. ಪ್ರತಿಯೊಬ್ಬರು ಪರೀಕ್ಷೆಗಳ ಟೈಮಲ್ಲಿ ಕಷ್ಟ ಇರುತ್ತೆ, ಶಾರೀರಿಕ ಕಷ್ಟ ಇರುತ್ತೆ, ಮಾನಸಿಕ ಕಷ್ಟ ಇರುತ್ತೆ, ಭಾವನೆಯನ್ನು ಟೆಸ್ಟ್ ಮಾಡುತ್ತದೆ.
ನಿಲ್ತ್ಕೊಳ್ಳಿ. ಯಾಕೆ ಅಂದರೆ ಯಾವುದೊಂದನ್ನು ಯಾವಾಗ್ಲೂ ಇರಲ್ಲ, ಪ್ರತಿಯೊಂದನ್ನು ಮೂವ್ ಆಗ್ತಾನೆ ಇರುತ್ತದೆ. ಅವಕಾಶಗಳು ಯಾವಾಗ ಸಿಕ್ಕಿದ್ರೆ ಅವಾಗ ಧ್ಯಾನ ಮಾಡಿ, ಪ್ರೋಗ್ರಾಮ್ಸನ್ನು ಅಟೆಂಡ್ ಮಾಡಿ. ದೊಡ್ಡಬಳ್ಳಾಪುರ ಧ್ಯಾನ ಯಜ್ಞ ಬರ್ತಾ ಇದೆ August 15. Plan ಮಾಡ್ಕೊಳ್ಳಿ. ಬರಬೇಕು ಅಂತ ಸಂಕಲ್ಪ ಇದ್ದರೆ ದಾರಿ ಸಿಗುತ್ತೆ, ಆಗಲ್ಲ ಅಂತ ಅಂದ್ಕೊಂಡಿದ್ರೆ ದಾರಿ ಸಿಗಲ್ಲ. Thank you very much my dear masters.